ಇದು ನಮ್ಮ ಊಟದ ತಾಲಿ. ಇದರಲ್ಲಿರುವ ಮಟ್ಟುಗುಳ್ಳ ಬದನೆಯ ಗೊಜ್ಜಿನ ರೆಸಿಪಿಯನ್ನು ಇವತ್ತು ನಾನು ಹೇಳಿಕೊಡ್ತಾ ಇದ್ದೇನೆ. ನನ್ನ ಫೇವರೆಟ್ ಕೂಡ ಇದು. ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಟ್ಟುಗುಳ್ಳವನ್ನು ಉಪಯೋಗಿಸಿಕೊಂಡು ಸಿಂಪಲಾಗಿ ಹತ್ತು ನಿಮಿಷ ಅಥವಾ ಮ್ಯಾಕ್ಸಿಮಮ್ ಹದಿನೈದು ನಿಮಿಷದ ಒಳಗೆ ಒಂದು ಗೊಜ್ಜನ್ನು ಹೇಗೆ ತಯಾರಿಸ್ಕೊಳ್ಬೋದು ಅಂತ ಹೇಳೋದನ್ನು ನಾವು ಹೇಳಿಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಅದನ್ನು ಹೇಗೆ ಮಾಡೋದು ನೋಡುವ. ಮೊದಲಿಗೆ ಮಟ್ಟುಗುಳ್ಳವನ್ನು ತೊಟ್ಟು ತೆಗೆದುಕೊಂಡು ಚೆನ್ನಾಗಿ ತೊಳೆದುಕೊಳ್ಬೇಕು. ತೊಳೆದುಕೊಂಡು ಈ ಥರ ನೋಡಿ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿಕೊಳ್ಳೋ ಉದ್ದೇಶ ಅಂದರೆ ಒಳಗಡೆ ಹುಳ ಏನಾದರೂ ಇದ್ದರೆ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ. ನೋಡಿ, ನಾವು ಈ ಥರ ಕಟ್ ಮಾಡಿದಾಗ ನಮಗೆ ಅದರಲ್ಲಿ ಹುಳ ಉಂಟು ಅಂತೇಳಿ ಕಂಡು ಬಂತು. ಅದನ್ನು ಹುಳ ಇರುವ ಪಾರ್ಟನ್ನು ತೆಗೆದುಕೊಳ್ಬೇಕು. ಈಗ ಬದನೆಯನ್ನು ಒಂದೊಂದು ಇಂಚಿನ ಹೋಳುಗಳನ್ನಾಗಿ ಕಟ್ ಮಾಡಿಕೊಳ್ಳುವ. ಸ್ವಲ್ಪ ದೊಡ್ಡದಾದರೂ ತೊಂದರೆ ಇಲ್ಲ. ನೋಡಿ, ಈ ಥರ ದೊಡ್ಡ ದೊಡ್ಡ ಹೋಳುಗಳನ್ನು ಮಾಡಿಕೊಂಡು ಅದನ್ನು ನೀರಿನಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಕೊಳ್ಳುವ. ಅದರಲ್ಲಿರುವ ಕನರೆಲ್ಲ ಬಿಟ್ಕೊಳ್ಳಿಕ್ಕೆ. ಎಲ್ಲವನ್ನು ಕೂಡ ಅದೇ ರೀತಿ ಕಟ್ ಮಾಡಿಕೊಂಡು ಹತ್ತು ನಿಮಿಷ ನೀರಿನಲ್ಲಿ ಹಾಕ್ಕೊಳ್ಳುವ. ಹತ್ತು ನಿಮಿಷದ ನಂತರ ಒಂದು ಪಾತ್ರೆಯಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಲೀಟರ್ ನೀರನ್ನು ಕುದೀಲಿಕ್ಕೆ ಇಡಬೇಕು. ನೀರು ಕುದೀಲಿಕ್ಕೆ ಶುರುವಾಗ್ತಾ ಇದ್ದ ಹಾಗೆ ನಾವೇನು ಬದನೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಚೆನ್ನಾಗಿ ಒಮ್ಮೆ ತೊಳೆದುಕೊಂಡು ಆ ಕುದೀತಾ ಇರುವ ನೀರಿಗೆ ಹಾಕಬೇಕು. ತುಂಬ ನೀರೇನು ಬೇಕು ಅಂತಿಲ್ಲ, ಅದು ಸೆಕೆಯಲ್ಲಿ ಬೇಯ್ತದೆ. ಮುಚ್ಚಳ ಮುಚ್ಚಿ ಐದರಿಂದ ಆರು ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕು. ಅಷ್ಟರೊಳಗೆ ಅದಕ್ಕೆ ಬೇಕಾದ ಮಸಾಲೆ ರೆಡಿ ಮಾಡಿಕೊಳ್ಳುವ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಹುಣಸೆ ಹಣ್ಣಿನ ಪಲ್ಪ್ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡಿಕೊಳ್ಬೋದು. ರುಚಿಗೆ ಬೇಕಾದಷ್ಟು ಉಪ್ಪು, ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಹತ್ತು ಗಾಂಧಾರಿ ಮೆಣಸು, ಒಂದು ಹತ್ತು ಬೆಳ್ಳುಳ್ಳಿ ಎಸಳನ್ನು ಚೆನ್ನಾಗಿ ಜಜ್ಜಿಕೊಂಡು, ಇದು ರುಚಿಗೆ ಮಾತ್ರ, ಬೆಳ್ಳುಳ್ಳಿ ಬೇಡ ಅಂತ ಹೇಳುವವರು ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೊಳ್ಬೋದು. ಗಾಂಧಾರಿ ಮೆಣಸು ಇಲ್ಲ ಅಂತಾದರೆ ಹಸಿಮೆಣಸು ಹಾಕ್ಕೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಜಜ್ಜಿಕೊಳ್ಳಿ. ಅದನ್ನು ಹಸಿ ಇಷ್ಟಪಡೋರು ಹಸಿ ಕೂಡ ಹಾಕ್ಕೊಳ್ಬೋದು. ನಾನು ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಅಷ್ಟೊತ್ತಿಗೆ ಬೇಯಲಿಕ್ಕಿಟ್ಟ ಬದನೆ ಬೆಂದು ರೆಡಿಯಾಯಿತು. ನಾಲ್ಕೈದು ಹೋಳುಗಳನ್ನು ಈ ಥರ ಪ್ರೆಸ್ ಮಾಡಿ ಚೆಕ್ ಮಾಡಿಕೊಳ್ಳಿ ಬೆಂದಿದೆ ಅಂತ ಹೇಳಿಕೊಂಡು. ಬೆಂದಿದೆ ಅಂತ ನಿಮ್ಗೆ ಅನಿಸಿದರೆ ಗ್ಯಾಸ್ ಆಫ್ ಮಾಡ್ಬೋದು. ಇಲ್ಲ ಅಂತಾದರೆ ಇನ್ನೊಂದು ಎರಡು ಮೂರು ನಿಮಿಷ ಅದನ್ನು ಹಾಗೆ ಬಿಡಬೇಕಾಗ್ತದೆ ಬೇಯಲಿಕ್ಕೆ. ಅದು ಕೆಲವು ಬದನೆ ಬೇಗ ಬೇಯ್ತದೆ, ಕೆಲವು ಬದನೆ ಒಂದು ಸ್ವಲ್ಪ ನಿಧಾನ ಆಗ್ಬೋದು. ಹಾಗಾಗಿ ಸರಿಯಾಗಿ ಚೆಕ್ ಮಾಡಿಕೊಳ್ಳಿ ಬೆಂದಿದೆ ಅಂತ ಹೇಳಿಕೊಂಡು. ಆಮೇಲೆ ಎಲ್ಲ ಹೋಳುಗಳನ್ನು ಕೂಡ ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿ. ಬೇಯಲಿಲ್ಲ ಅಂತಾದರೆ ಅದು ಹುಡಿ ಆಗೋದಿಲ್ಲ. ಅದನ್ನು ಸರಿಯಾಗಿ ಚೆಕ್ ಮಾಡಿಕೊಂಡು ಬೇಯಲಿಲ್ಲ ಅಂತಾದರೆ ಬೇಯಲಿಕ್ಕೆ ಬಿಡಿ ಅದನ್ನು ಇನ್ನೊಂದು ಐದು ನಿಮಿಷ. ಆನಂತರ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡಿಕೊಳ್ಳಿ. ನೀವು ಸ್ಮ್ಯಾಶ್ ಮಾಡೋ ಮೊದಲು ಬದನೆ ಪೂರ್ತಿಯಾಗಿ ಬೆಂದಿದೆ ಅಂತ ಹೇಳೋದನ್ನು ಕನ್ಫರ್ಮ್ ಮಾಡಿಕೊಳ್ಬೇಕು. ಐದು ನಿಮಿಷ ಸಾಕಾಗ್ತದೆ ಅದಕ್ಕೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ ಬದನೆ ರೆಡಿ ಆಯಿತು. ಈಗ ನಾವು ರೆಡಿ ಮಾಡಿಟ್ಟ ಮಸಾಲೆಗೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕ್ಕೊಂಡಿದ್ದೇನೆ. ಆಮೇಲೆ ನೋಡಿ, ಇದನ್ನು ಗಾಂಧಾರಿ ಮೆಣಸು ಹಾಗೂ ಬೆಳ್ಳುಳ್ಳಿ ನಾನೇನು ಜಜ್ಜಿ ಇಟ್ಕೊಂಡಿದ್ದೆ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಚಮಚ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಒಂದು ಕಾಲು ಟೀ ಸ್ಪೂನಷ್ಟು ಹುಡಿ ಇಂಗು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿಕೊಂಡು ಅದನ್ನು ರೆಡಿ ಮಾಡಿಟ್ಟ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡ ನಂತರ ನಾವು ಏನು ಜಜ್ಜಿ ಇಟ್ಕೊಂಡಿದ್ದೇವೆ ಬದನೆಕಾಯಿಯನ್ನು ಅದನ್ನು ಅದಕ್ಕೆ ಸೇರಿಸ್ಕೊಳ್ಳುವ. ಬದನೆಯನ್ನು ಅದಕ್ಕೆ ಮಿಕ್ಸ್ ಮಾಡಿದ ನಂತರ ಅದನ್ನು ಮತ್ತೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳುವ. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಹಸಿಮೆಣಸು ಜಜ್ಜಿ ಹಾಕ್ಕೊಳ್ಬೋದು. ಪುನಃ ಇಲ್ಲಿ ಮೆಣಸಿನ ಹುಡಿ ನಾವು ಯೂಸ್ ಮಾಡೋದಿಲ್ಲ ಎಲ್ಲೂ ಕೂಡ. ಇದು ಕಲರ್ ಹುಣಸೆ ಹಣ್ಣಿದ್ದು ಮತ್ತು ಬೆಲ್ಲದ್ದು. ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಟೇಬಲ್ ಸ್ಪೂನಷ್ಟು ಸಣ್ಣಕ್ಕೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು ಇಷ್ಟಪಡದವರು ಇದನ್ನು ಕೂಡ ಸ್ಕಿಪ್ ಮಾಡಿಕೊಳ್ಬೋದು. ಇಲ್ಲಿ ಬೆಳ್ಳುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪು ಎರಡು ಕೂಡ ಆಪ್ಷನಲ್, ಹಾಕಲೇಬೇಕು ಅಂತಿಲ್ಲ, ಹಾಕಿದರೆ ರುಚಿ ಜಾಸ್ತಿ. ಸುಲಭವಾಗಿ ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಪಲ್ಯದ ಬದಲಿಗೆ ಈ ಥರ ಗೊಜ್ಜು ಮಾಡಿಕೊಂಡು ಊಟಕ್ಕೆ ಸರ್ವ್ ಮಾಡಿಕೊಳ್ಬೋದು. ಇದನ್ನು ಕುದಿಸಿ ಕೂಡ ಇಟ್ಕೊಳ್ಬೋದು, ರಾತ್ರಿವರೆಗೆ ಕೂಡ ಇದನ್ನು ಉಪಯೋಗಿಸಿಕೊಳ್ಬೋದು. ಖಂಡಿತವಾಗಿಯೂ ಈ ರೀತಿಯಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತೇಳಿ ನನಗೆ ಕೆಳಗೆ ಕಮೆಂಟ್ ಮೂಲಕ ತಿಳಿಸ್ತೀರಿ ಅಲ್ವೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ, ಹಾಗೆಯೇ ನಮ್ಮ ಇನ್ಸ್ಟಾ ಹಾಗೂ ಫೇಸ್ಬುಕ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.